ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ ಇಪ್ಪತ್ತಾರು. ಮೈಸೂರಿನ ಕುವೆಂಪು ನಗರದ ಚಿಕ್ಕಮ್ಮನಿಕೇತನ ಸಮುದಾಯ ಭವನದಲ್ಲಿ ಅಖಿಲ KARNATAKA ಮಾಜಿ ಸೈನಿಕರ ಸಂಘ mysuru ಜಿಲ್ಲಾ ಘಟಕ ಹಾಗೂ Rotary Club of Heritage Mysuru ಇವರ ಸಹಯೋಗದಲ್ಲಿ ಕಾರ್ಗಿಲ್ ವಿಜಯ್ ದಿವಸ್ ಅಂಗವಾಗಿ ಯೋಧರಿಗೆ ನಮನ ಮತ್ತು ಸನ್ಮಾನ ರಜತ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿ ಕಾರ್ಗಿಲ್ ವಿಜಯ್ ದಿವಸ್ ಅಂಗವಾಗಿ ಯುವ ಪೀಳಿಗೆಗೆ ಮತ್ತು ಸಾರ್ವಜನಿಕರಲ್ಲಿ ದೇಶಪ್ರೇಮದ ಹಾಗೂ ನಮ್ಮ ದೇಶದ ಯೋಧರ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಬೈಕ್ ರ್ಯಾಲಿ ನಡೆಸಿ ನಂತರ ಸಭಾ ಕಾರ್ಯಕ್ರಮದಲ್ಲಿ ಗಣ್ಯರಿಂದ ಕಾರ್ಗಿಲ್ ವಿಜಯ್ ದಿವಸ್ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ಕ್ಲಬ್ನ ಅಧ್ಯಕ್ಷರಾದ ರೋಟೇರಿಯನ್ ಆರ್ ರಾಜೇಶ್, ಅಖಿಲ KARNATAKA ಮಾಜಿ ಸೈನಿಕರ ಸಂಘ mysuru ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಕೆಪಿ ದಿವಾಕರ, ಭಾರತೀಯ ನೌಕಾಪಡೆ ಮತ್ತು ರೋಟರಿ ಜಿಲ್ಲೆ ಮೂರು ಒಂದು ಎಂಟು ಒಂದರ ಜಿಲ್ಲಾ ಗವರ್ನರ್ ರೋಟೇರಿಯನ್ ಎಂಪಿಎಚ್ಎಫ್ ವಿಕ್ರಮ್ ದತ್ತ, ಭಾರತೀಯ ವಾಯುಪಡೆಯ ನಿವೃತ್ತ ಫ್ಲೈಟ್ ಲೆಫ್ಟಿನೆಂಟ್ ಮತ್ತು ರೋಟರಿ ಪೇಟ್ರಿಯಾಟಿಸಂ ಉಪಾಧ್ಯಕ್ಷರಾದ ಶ್ರೀಮತಿ ರೋಟೇರಿಯನ್ ಪರಿಧಿ ಸಿಂಗ್, ಮಾಜಿ ಶಾಸಕರಾದ ಎಂಕೆ ಸೋಮಶೇಖರ್, ಮೂಡಾ ಮಾಜಿ ಅಧ್ಯಕ್ಷರುಗಳಾದ ಎಚ್ ವಿ ರಾಜೀವ್, ಯಶಸ್ವಿ ಸೋಮಶೇಖರ್, ರೋಟರಿ ಜಿಲ್ಲೆ ಮೂರು ಒಂದು ಎಂಟು ಒಂದರ ವಲಯ ಎಂಟರ ಸಹಾಯಕ governor Rotarian M P H F M Rajeev, Rotary ಜಿಲ್ಲೆ ಮೂರು ಒಂದು ಎಂಟು ಒಂದರ ವಲಯ ಎಂಟರ ವಲಯ ಸೇನಾನಿ Rotarian P H F Kiran Kumar P, Rotary Club of Heritage ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷರಾದ ರೋಟೇರಿಯನ್ ಕೆ ಮಂಜುನಾಥ್, ಕಾರ್ಯದರ್ಶಿ ರೋಟೇರಿಯನ್ ಪಿಎಚ್ಎಫ್ ಸುಂದರರಾಜ ಬಿಸಿ, ಅಖಿಲ KARNATAKA ಮಾಜಿ ಸೈನಿಕರ ಸಂಘ mysuru ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ಎಚ್ ಎಸ್ ನಂಜುಂಡಸ್ವಾಮಿ, ಅಖಿಲ KARNATAKA ಮಾಜಿ ಸೈನಿಕರ ಸಂಘ mysuru ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದ ನೀಲಕಂಠ ಕುಮಾರ್ ಶೆಟ್ಟಿ, ಅಖಿಲ KARNATAKA ಮಾಜಿ ಸೈನಿಕರ ಸಂಘ mysuru ಜಿಲ್ಲಾ ಘಟಕದ ವೀರನಾರಿ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ರಜನಿ ಸುಬ್ಬಯ್ಯರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಸುರೇಶ್ ಅಂತೇಳಿ, ರೋಟರಿ ಹೆರಿಟೇಜಿನ ಪಾಸ್ಟ್ ಪ್ರೆಸಿಡೆಂಟು, ಪ್ರಸ್ತುತ ಸಾಲಿನ ಅಧ್ಯಕ್ಷರು ಶ್ರೀಯುತ ರೊಟೇರಿಯನ್ ರಾಜೇಶ್ ಅಂತ ಇಲ್ಲೇ ಇದ್ದಾರೆ. ಈ ದಿನ ನಾವು ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ವಿ ನಮ್ಮ ರೋಟರಿ ಹೆರಿಟೇಜ್ ಕ್ಲಬ್ ಮತ್ತು ಅಖಿಲ KARNATAKA ಮಾಜಿ ಸೈನಿಕರ ಸಂಘದ ವತಿಯಿಂದ. ಆ ಕಾರ್ಯಕ್ರಮ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ವಿ. ಈ ನಮ್ಮ ರೋಟರಿ ಹೆರಿಟೇಜ್ ಕ್ಲಬ್ಬಿನ ನಾಲ್ಕನೇ ವರ್ಷದಲ್ಲಿ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸಿದ್ದೀನಿ. ಇವರು ಸುರೇಂದ್ರ ಅಂತೇಳಿ ನಮ್ಮ ಪ್ರಸ್ತುತ ಸಾಲಿನ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಹಾಲಿ ನಮ್ಮ ಕ್ಲಬ್ಬಿನ ಮಾಜಿ ಅಧ್ಯಕ್ಷರು. ನಮ್ಮ ಹಿಂದೆ ಇರ್ತಕ್ಕಂಥವ್ರು ಬಲಭಾಗ ಎಡಭಾಗದಲ್ಲಿರ್ತಕ್ಕಂಥವ್ರು ಮಾದೇವ ಪ್ರಸಾದ್ ಅಂತೇಳಿ, ನಮ್ಮ ಮತ್ತೆ ನಮ್ಮ ಅಧ್ಯಕ್ಷ ಹಿಂಭಾಗ ಇರ್ತಕ್ಕಂಥವ್ರು ವಿಶ್ವನಾಥ್ ಅಂತೇಳಿ, ಮತ್ತೆ ನನ್ನಿಂದ ಇರ್ತಕ್ಕಂಥವ್ರು ಗೋಪಾಲ್ ಅಂತೇಳಿ. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಮ್ಮ ಅಧ್ಯಕ್ಷರು ಒಂದೆರಡು ಮಾತನ್ನು ಆಡಬೇಕು ಅಂತ ಕೇಳ್ತೀನಿ.
ಈ ದಿನದ ಬಗ್ಗೆ ನಾನು ಏನಾದರೂ ಹೇಳಬೇಕು ಅಂತಂದ್ರೆ, ನಾನು ಕೂಡ ತೊಂಬತ್ತೆಂಟರಲ್ಲಿ ನಾನು ಭೂಸೇನೆಗೆ ಸೇರ್ಪಡೆಯಾಗಿ ನಾನು ಒಂದೆರಡು ವರ್ಷಗಳ ಕಾಲ ನಾನು ಭೂಸೇನೆಯಲ್ಲಿ ನನ್ನ ಏರ್ ಡಿಫೆನ್ಸ್ ಆರ್ಟ್ಲರಿ ಅಂತ ಅಂದ್ಬಿಟ್ಟು ನಮ್ಮ ಮಹಾರಾಷ್ಟ್ರದಲ್ಲಿ ನಾಸಿಕಲ್ಲಿರುವಂತಹ ಒಂದು ತ- ವಾಯು ತೋಪ್ತಾನ್ ಕೇಂದ್ರ ಅಂತೇಳಿ ಅಲ್ಲಿ ನಾನು ಕೂಡ ನಾನು ಸೆಲೆಕ್ಟ್ ಆಗಿ ಎರಡು ವರ್ಷ ನಾನು ಕಾರ್ಯನಿರ್ವಹಿಸಿರ್ತೀನಿ. ಕಾರಣಾಂತರಗಳಿಂದ ನಾನು ಹಿಂದಿರುಗಿರ್ತೀನಿ. ಸೊ ನನಗೆ ಒಂದು ಭಾವನೆ ಏನಪ್ಪಾ ಅಂತಂದ್ರೆ, ನಾವೆಲ್ಲಾದ್ರೂ ಹೋದ್ರೆ ನಾವು ಸೈನಿಕರುಗಳಿಗೆ ನಾವು ನೆನೆಸ್ಕೊಳ್ತಾ ಇರುವಂತ ದಿನಗಳು ತುಂಬಾ ಕಡಿಮೆ ಆಗ್ತಾ ಇದೆ, ಮತ್ತೆ ರೈತರುಗಳನ್ನ ನೆನೆಸ್ಕೊಳ್ತಾ ಇರುವಂತ ದಿನಗಳು ಕಡಿಮೆ ಆಗ್ತಾ ಇದೆ. ಸೊ ನನ್ಗೆ ಏನ್ ಅನಿಸ್ತು ಅಂದ್ರೆ, ಸಮಾಜಕ್ಕೆ ಏನಾದ್ರೂ ಒಂದು ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ವತಿಯಿಂದ ನಾವು ಏನಾದ್ರೂ ಒಂದು ಸೊಸೈಟಿಗೆ ಏನಾದ್ರೂ ಒಂದು ಮಾಡ್ತಾನೆ ಇರ್ತೀವಿ. ನಮ್ಮ ರೋಟರಿ ಸಂಸ್ಥೆಗಳು ಎಲ್ಲರೂ ಸೇರಿ ಮಾಡ್ತಾ ಇರ್ತೀವಿ ಒಂದೊಂದು ಕಾರ್ಯಕ್ರಮ.
ಇದೇ ತರ ಒಂದು ಕಾರ್ಯಕ್ರಮನ ನಮ್ಮ ಹಿಂದಿನ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರ ಪೀರಿಯಡ್ ನಾವು ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವರು ಕೂಡ ಒಪ್ಪಿಗೆ ನೀಡಿ ಒಂದು ಕಾರ್ಗಿಲ್ ವಿಜಯ ದಿವಸನ ಮಾಡೋಣ ಅಂತ ಅಂದಾಗ ನಮಗೆ ಕೆ ಪಿ ದಿವಾಕರ್ ಅವರು, ಅಖಿಲ KARNATAKA ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದಂತಹ ಕೆ ಪಿ ದಿವಾಕರ್ ಅವರು ನಮಗೆ ಒಂದು ಆ, ಬಂದು ಒಂದು ಮನವಿ ಸಲ್ಲಿಸ್ತಾರೆ. ಸರ್, ನಮ್ಗೆ ಏನಾದರೂ ಒಂದು ವಿಜಯ ಕಾರ್ಗಿಲ್ ವಿಜಯ ದಿವಸ್ ಕಾರ್ಯಕ್ರಮಕ್ಕೆ ನಿಮ್ಮಿಂದ ಏನಾದರೂ ಒಂದು ರೋಟರಿ ಸಂಸ್ಥೆಯಿಂದ ಕೊಡುಗೆ ಸಿಗುತ್ತೆ ಸರ್ ಅಂತ ಹೇಳಿ. ಅವಾಗ ನಾವು ನಮ್ಮ ಅಧ್ಯಕ್ಷರಾದಂಥ ಆಗಿನ ಸಾಲಿನ ಅಧ್ಯಕ್ಷರು ವೆಂಕಟೇಶ್ ಅವರಿಗೆ ಮನವಿ ಮುಟ್ಟಿಸಿದಾಗ ಅವರಂತಾರೆ, ಆಯ್ತು ಅವ್ರು ಏನ್ ಕೇಳ್ತಾರೆ ಮಾಡೋಣ ಅಂತ ಹೇಳಿ. ಹೀಗೆ ನಮ್ಮ ರೋಟರಿ ಸಂಸ್ಥೆ ಹತ್ತು ಹಲವು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಬಂದಿದ್ದೀವಿ. ಸೊ ಹಾಗಾಗಿ ನಮಗೆ ಕಾರ್ಗಿಲ್ ವಿಜಯ ದಿವಸ್ ಯಾಕೆ ಮಾಡಬೇಕು ಅನ್ನಿಸ್ತು ಅಂತಂದ್ರೆ, ಇವತ್ತಿನ ಯುವ ಪೀಳಿಗೆಗೆ ಎಲ್ಲೋ ಒಂದು ಕಡೆಯಿಂದ ಕಾರ್ಗಿಲ್ ಅಂದ್ರೆ ಏನು, ಕಾರ್ಗಿಲ್ ಎಲ್ಲಿದೆ, ಕಾರ್ಗಿಲ್ ವಿಜಯ ದಿವಸ್ ಅಲ್ಲಿ ಅಂದ್ರೆ ನಾವು ವಿಜಯೋತ್ಸವ ಯಾವ ರೀತಿ ಪಡ್ಕೊಂಡ್ವಿ, ಯಾಕಾಗಿ ನಮ್ಮ ಒಂದು ಆ ದೇಶಕ್ಕೆ ಯಾರು ಬಂದು ನುಸುಳುಕೊಂಡ್ರು ಅಂತವ್ರನ್ನ ನಾವು ಯಾವಾಗ ಸದೆ ಬಡಿದ್ವಿ, ಎಷ್ಟು ದಿನ ಈ ಕಾರ್ಗಿಲ್ ವಿಜಯ್ ದಿವಸ್ ಆ, ತಗೊಳ್ಳಿಕ್ಕೆ ನಮ್ಗೆ ಟೈಮ್ ತಗೊಳ್ತು ಅನ್ನೋದ್ರ ಬಗ್ಗೆ ನಾವು ಒಂದು ಎಲ್ಲರೂ ಮರ್ತು ಬಿಟ್ಟಿದೀವಿ ಇವತ್ತು. ಇದ್ರದ್ದು ಒಂದು ಸ್ಮರಣಾರ್ಥವಾಗಿ ನಾನು ಹೇಳ್ಬೇಕು ಅಂತಂದ್ರೆ, ಚಿಕ್ಕದಾಗಿ ಈ ಕಾರ್ಗಿಲ್ ಅನ್ನೋ ಒಂದು ದ್ರಾಸ್ ಅಂತ ಒಂದು ಏನ್ ಪರ್ವತ ಇದೆ, ಅಲ್ಲಿ ಬರುವಂತ ಜಾಗ ಇದು ನಮ್ಮ ಲಡಾಖ್ನಲ್ಲಿ ಸಿಗುವಂತ ಜಾಗ ಇದು. ಈ ಲಡಾಖ್ನಲ್ಲಿ ಇರುವಂತ ಜಾಗದಲ್ಲಿ ಏನಾಗುತ್ತೆ ಅಂತಂದ್ರೆ, ಪಾಕಿಸ್ತಾನಿಗಳು ಒಳನುಸುಳ್ಕೊಂಡು ಬಂದಂತ ಸಂದರ್ಭದಲ್ಲಿ ನಾವು ಮೇ ಮೂರನೇ ತಾರೀಕು ನಮ್ಮ ಭಾರತ ಸೇನೆ ಏನ್ ಮಾಡುತ್ತೆ ಅಂತಂದ್ರೆ, ಸೊ ಅದನ್ನ ಆಲ್ಮೋಸ್ಟ್ ಆಲ್ ಅವ್ರನ್ನೆಲ್ಲ ಮತ್ತೆ ಹಿಮ್ಮೆಟ್ಟಿ ನಾವು ಅವ್ರನ್ನ ಓಡಿಸ್ಬೇಕು ಅಂತ ಹೇಳಿ ನಮ್ಮ ದೇಶದ ಯೋಧರು ಐನೂರ ಇಪ್ಪತ್ತೇಳು ಜನ ವೀರ ಮರಣವನ್ನ ಹೊಂದಿರ್ತಾರೆ. ಅವರೆಲ್ಲರಿಗೂ ಕೂಡ ನಾವು ಹುತಾತ್ಮ ದಿನ ಅಂತ ಹೇಳಿ ಇವತ್ತು ನಾವು ಅವರಿಗೆ ಒಂದು ಸ್ಮರಣಾರ್ಥವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಂದ ಹಿಡಿದು ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ನಮ್ಮ ಸಂಘ ಸಂಸ್ಥೆಗಳು ಈ ತರ ಏನಿರ್ತವೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಆಚರಿಸ್ಕೊಂಡು ಬರ್ತಾನೆ ಇದ್ದೀವಿ. ಸೊ ಹಾಗಾಗಿ ನಾನು ಎಲ್ಲ ವೀರ ಯೋಧರಿಗೆ ಏನು ಮರಣ ಹೊಂದಿರ್ತಾರೆ ಅವ್ರಿಗೂ ಕೂಡ ಮತ್ತೆ ಯುದ್ಧದಲ್ಲಿ ಭಾಗಿಯಾಗಿರುವಂತ ಎಲ್ರಿಗೂ ಕೂಡ ಈ ಒಂದು ಮಾಧ್ಯಮದ ಮುಖಾರ ಮುಖಾಂತರ ನಾನು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಮುಂದೆ ಸುರೇಂದ್ರ ಪಿ ಅವರು ಮಾತಾಡ್ತಾರೆ, ನಮ್ಮ ಕ್ಲಬ್ ಟ್ರೈನರ್ ಅವರು, ಅವ್ರನ್ನೂ ಕೂಡ ಒಂದ್ ಸ್ವಲ್ಪ.
ನಮಸ್ಕಾರ, ನಾನು ಸುರೇಂದ್ರ ಅಂತ. ಕಳೆದ ಬಾರಿ ಕ್ಲಬ್ನ ಲೆಫ್ಟಿನೆಂಟ್ ಆಗಿದ್ದೆ. ಈಗ ನಮ್ಮ ಸಂಸ್ಥೆಯಲ್ಲಿ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ರೋಟರಿ ಹೆರಿಟೇಜ್ನ ಮುಖ್ಯ ಉದ್ದೇಶ ಏನು ಅಂತಂದರೆ, ನಾವು ಈ ಕಾರ್ಗಿಲ್ ದಿವಸ ವಿಜಯೋತ್ಸವವನ್ನು ಆಚರಿಸೋದ್ರ ಮುಖಾಂತರ ಮೊದಲಿಗೆ ನಾವು ನಮ್ಮನ್ನು ಅಗಲಿದ ವೀರ ಯೋಧರಿಗೆ ನಮನವನ್ನು ಸಲ್ಲಿಸೋದು. ಎರಡನೇದು ನಮ್ಮ ವಿದ್ಯಾರ್ಥಿ ವೃಂದರೊಳಗೆ ಇಲ್ಲಿ ನೀವು ನೋಡಿರ್ಬೋದು, ಇವತ್ತೊಂದು ದಿನ ನಾವು ಮೇಲೆ ಹೆಚ್ಚಿನ ರೀತಿಯಲ್ಲಿ ವಿದ್ಯಾರ್ಥಿ ವೃಂದರವ್ರನ್ನ ಇಲ್ಲಿ ಕರೆದು ಅವರಿಗೆ ಇದ್ರ ಬಗ್ಗೆ ತಿಳುವಳಿಕೆಗಳನ್ನ ಮಾಡ್ತಾ ಮತ್ತು ಅವ್ರ ನೇರವಾದ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಿದ್ರೆ ಅವ್ರಿಗೂ ದೇಶಭಕ್ತಿ ಗೊತ್ತಾಗುತ್ತೆ. ಮತ್ತು ಇವಾಗಿನ ಪೀಳಿಗೆಗೆ ಯುದ್ಧ ಅಂದ್ರೆ ಏನು, ಮತ್ತು ಅದರ ಅದರ ಸಾಮರ್ಥ್ಯಗಳೇನು, ಅದರ ಕೆಲಸಗಳೇನು, ಕಾರ್ಯಗಳಿಂದ ಅಲ್ಲಿಂದ ಬಂದಂಥ ನೇರ ಯೋಧರಿಂದ ಅವ್ರನ್ನ ನೇರವಾಗಿ ಸಂದರ್ಶನ ಮಾಡ್ತಾ ಅವರಿಗೆ ದೇಶಭಕ್ತಿ ಮತ್ತು ಅವರಿಗೆ ಕೆಚ್ಚದೆ ಮತ್ತು ದೇಶಕ್ಕಾಗಿ ಹೋರಾಡಬೇಕು ಅನ್ನೋ ಮನೋಭಾವನೆ, ನಾನು ಮಿಲಿಟರಿಗೆ ಸೇರಿ ನಾನು ಒಬ್ಬ ಯೋಧ ಆಗಬೇಕು, ನಮ್ಮ ದೇಶವನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗಬೇಕು. ಇವತ್ತಿನ ದಿನ ಬಹಳ ಮುಖ್ಯ ಆಗಿದೆ. ವಿದ್ಯಾರ್ಥಿಗಳು ಬೇರೆ ಬೇರೆ ಒಂದು ವೃತ್ತಿ, ಬೇರೆ ಬೇರೆ ರಂಗದಲ್ಲಿ ನುಗ್ತಾ ಇದ್ದಾರೆ, ಬೇರೆ ಬೇರೆ ಪ್ರವೃತ್ತಿಗಳಲ್ಲಿ ನುಗ್ತಾ ಇದ್ದಾರೆ. ಅವ್ರನ್ನೆಲ್ಲ ನಾವು ಒಟ್ಟಾಗಿ ಕರೆತಂದು ಇಲ್ಲಿಗೆ ಇದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಮುಖಾಂತರ ದೇಶ ಪ್ರೇಮವನ್ನ ಮೊದಲಿಗೆ ಅವರಿಗೆ ಮೂಡಿಸ್ಬೇಕು ಅನ್ನೋ ದೃಷ್ಟಿ ಮೊದಲನೇದಾಗಿದೆ. ಇದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ನಾವು ಆಗಾಗಲೇ ಈ ಕಾ ನಮ್ಮ ವೀರ ಯೋಧರಿಗೆ ಯಾವ ರೀತಿ ನಾವು ನಮನಗಳನ್ನ ಮತ್ತೆ ವಿಜಯೋತ್ಸವವನ್ನು ಆಚರಿಸ್ತೀವಿ, ಅದೇ ಥರ ರೈತರಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾ- ಮಾಡಿದ್ದೀವಿ. ಮುಂದಿನ ಸಹ ನಾವು ಈ ಕಾರ್ಯಕ್ರಮಗಳನ್ನ ಯೋಧ ಮತ್ತೆ ರೈತ ಎರಡು ಪರವಾಗಿ ಇಬ್ಬರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ನಿಟ್ಟಿನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. Thank you.
ನಾನು ಕಾರ್ಯದರ್ಶಿ ಸುಂದರರಾಜು. ನಾವು ಈ ದಿವಸ ವಿಜಯ ಕಾರ್ಗಿಲ್ ವಿಜಯ ದಿವಸವನ್ನು ಇಪ್ಪತ್ತೈದು ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಅದು ನಮ್ಮ ರೋಟರಿ ಹೆರಿಟೇಜ್ ಕ್ಲಬ್ಬಿಂದ ನಾಲ್ಕು ವರ್ಷ ಕಾರ್ಯಪ್ಪ ಮೆಟ್ರೋಪೋಲಿಂದ ಕಾರ್ಯಪ್ಪ ಸ್ಟ್ಯಾಚ್ಯೂಯಿಂದ ಮೆರವಣಿಗೆ ಮುಖಾಂತರ ನಾವು ಈ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಅದೇ ಥರ ನಾಲ್ಕು ವರ್ಷದಿಂದ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದೀವಿ. ವಿದ್ಯಾರ್ಥಿಗಳು ಹಾಗೂ ನಮ್ಮ ಹೆರಿಟೇಜ್ ಕುಟುಂಬದ ವರ್ಗದವರು ಮತ್ತು ಎಲ್ಲ ಸದಸ್ಯರು, ಮಾಜಿ ಸೈನಿಕರ ಅಖಿಲ KARNATAKA ಸಂಘ, ಮಾಜಿ ಸೈನಿಕ ಸಂಘ, ನಾವು ಮತ್ತು ಅವರು ಒಟ್ಟುಗೂಡಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಹಾಗೂ ಮಾಜಿ ಸೈನಿಕ ಯಾರು ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿರೋ ಆ ಹೀರೋರಿಗೆ ಕರೆದು ನಾವು ಇಲ್ಲಿ ಸನ್ಮಾನ ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷ ಪರವಾಗಿ ಮತ್ತು ನಮ್ಮ ರೋಟರಿ ಪರವಾಗಿ ಮತ್ತು ಕರ ಅಖಿಲ KANNADA ಸಂಘದ ಸೈನಿಕರ ಅಧ್ಯಕ್ಷರ ಪರವಾಗಿಯೂ ಸಹ ನಾವೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ವಿ. ದಯವಿಟ್ಟು ನಿಮ್ಮ ಮಾಜಿ ಮಿತ್ರರು ಸಹ ಸಹಕರಿಸ್ತಾ ಇದ್ರ ಎಲ್ಲರಿಗೂ ಸಹ ನಾ ಈ ಮುಖಾಂತರ ಧನ್ಯವಾದ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಅವ್ರ ಮನೆಯವ್ರಿಗೂ ನಾವು ಕ್ರೆಡಿಟ್ ಕೊಡ್ಬೇಕಾಗತ್ತೆ. ಎಂಟೈರ್ ನಮ್ಮ ಯೋಧರ ಎಲ್ಲ ಮನೆಯವ್ರಿಗೂ ಜೋರಾಗಿ ಚಪ್ಪಾಳೆ ಕೊಡಿ. ತುಂಬಾ ಎಮೋಷನ್ಸ್ ಇರುತ್ತೆ, ಪೇನ್ ಇರುತ್ತೆ, ನೋವು ಇರುತ್ತೆ, ಎಲ್ಲ ಇರುತ್ತೆ ದೇಶ ಸೇವೆ ಅನ್ನೋದು. ಸೊ ಈ ಒಂದು ವೀರ ಯೋಧರಿಗೆ ನಮ್ಮ ರೋಟರಿ ಹೆರಿಟೇಜ್ ವತಿಯಿಂದ ಹಾಗೆ ನಮ್ಮ ಮಾಜಿ ಸೈನಿಕರ ಸಂಘದ ವತಿಯಿಂದ ಸನ್ಮಾನವನ್ನ ಹಮ್ಮಿಕೊಂಡಿದ್ದೀವಿ.
ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್. ಸೂಪರ್ ಮಕ್ಕಳ, ನೀವು ಅಲ್ಲಿ ಬರುವಾಗಲೇ ನಾನು ಒಂದು ಘೋಷಣೆ ಕೂಗಿ ಅಂದ ತಕ್ಷಣ ನೀವೆಲ್ಲರೂ ತುಂಬಾ ಉತ್ಸುಕರಾಗಿ ಕೂಡಿದ್ರಿ. ಅದಕ್ಕೆ ನಾನು ಮೊದಲನೇದಾಗಿ ನಿಮಗೆ ಧನ್ಯವಾದಗಳು ಕೊಡ್ತಾ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ನಮ್ಮ ಗಣ್ಯರನ್ನ ಪರಿಚಯ ಮಾಡಿಸಿರುವ ಒಂದು ಭಾಗ್ಯ ಇವತ್ತು.
ಬೇಕು ಅಂತ ಒಂದು ಮೊದಲು ಸೇರ್ಕೊಳಲ್ಲ, ಏನೋ ತಮಾಷೆಗೆ ನಾವು ಒಂದು ಡಿಪ್ಲೊಮಾ ಮಾಡ್ತಿದ್ದಂತ ಎಪ್ಪತ್ತೆಂಟು ಜನ ನಾವು ಅಪ್ಲಿಕೇಶನ್ ಹಾಕಿದ್ರು. ಅದ್ರಲ್ಲಿ ಕೇವಲ ಮೂರು ಜನ ಸೆಲೆಕ್ಷನ್ ಆಗಿ ಪೂರಾ ಕರ್ತವ್ಯ ಮುಗಿಸ್ಬಿಟ್ಟು ಬಂದು ನನ್ನೊಬ್ಬ ನಮ್ಮ ಬ್ಯಾಚ್. ಕಾರ್ಗಿಲ್ ವಾರ ಸಮಯದಲ್ಲಿ ನಾವು ನಿಜವಾಗ್ಲೂ ಮೊದಲನೇದಾಗಿ ನಾವು ಜ್ಞಾಪಿಸ್ಕೋಬೇಕು ಅಂತಂದ್ರೆ ನಾವು ಕ್ಯಾಪ್ಟನ್ ಸೌರಭ್ ಕಾಲಿಯಾ ಅವರನ್ನ ಜ್ಞಾಪಿಸ್ಕೋಬೇಕು. ಯಾಕಂದ್ರೆ ಪ್ರಪ್ರಥಮವಾಗಿ ಪ್ರಾಣಾಹುತಿ ಮಾಡಿದಂತ ವ್ಯಕ್ತಿ ಕ್ಯಾಪ್ಟನ್ ಸೌರಭ್ ಕಾಲಿಯಾ ಅವರು. ಅಲ್ಲಿ ಆ ಚಳಿಗೆ ಮತ್ತೊಂದು ಇದ್ದಂತ ಆ ಸಮಯಗಳಲ್ಲಿ ಅನ್ಕೊಳ್ಳದೇ ಇರುವಂತಹ ಸಮಯ ಅಂತ ನಡೆದಂತ ಅದೊಂದು ಯುದ್ಧ.
ಅದ್ರ ಬಗ್ಗೆ ಏನ್ ಹೇಳ್ಬೇಕು ಅನ್ನೋದೇ ನಮ್ಗೆ ಗೊತ್ತಾಗಲ್ಲ. ಆ ಸಿಚುವೇಶನ್ ನಾವು ಅನುಭವಿಸುವಂತ ತೊಂದರೆಗಳು ಮತ್ತೊಂದು ಜೊತೆಗೆ ಇದ್ದಂತ ನಮ್ಮಲ್ಲಿ ಇದ್ದಂತ ಉತ್ಸಾಹ ಇರ್ಬೋದು, ಮತ್ತೊಂದು ಇರ್ಬೋದು, ಅದನ್ನ ನಾವು ಹೇಳಕ್ಕಾಗಲ್ಲ. ಸೊ ನಾನು ನೆಕ್ಸ್ಟ್ ಇದು ನಾನು ಹೇಳ್ತೀನಿ ಯಾವ.
ವೇದಿಕೆಯಲ್ಲಿ ಇರುವವರನ್ನು ಕರೆಯೋದು ಒಂದು ಸಂಪ್ರದಾಯ. First, I would like to recognise the presence of Group Captain Karthik and entire ನಮ್ಮ ಮಾಜಿ ಸೈನಿಕರು. ದಯವಿಟ್ಟು ನೀವು ಎದ್ದು ನಿಲ್ಲಿ. ಎಲ್ಲ ಮಾಜಿ ಸೈನಿಕರು ಎದ್ದು ನಿಲ್ಬೇಕು ಎಲ್ಲ. Thank you, thank you.
ನನ್ನ ಹೆಸರು ಮಹಾದೇವ ಎಂ. ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಮರಾಠ ಲೈಟ್ ಇನ್ಫೆಂಟ್ರಿ ಬೆಳಗಾಂ ಸೆಂಟ್ರಿಗೆ ಜಾಯ್ನ್ ಆಗ್ತೀನಿ. ಸೊ ಸೆಂಟ್ರಲ್ಲಿ ಟ್ರೈನಿಂಗ್ ಮಾಡುವಾಗ ನಮಗೇನು ಗೊತ್ತಾಗಿರುತ್ತೆ, ಸುಮ್ಮನೆ ಬೆಳಗ್ಗೆ ಎದ್ದಿರೋದು, ಟ್ರೈನಿಂಗ್ ಮಾಡೋದು, ಮತ್ತೆ ಓಡೋದು, ಕೆಲಸ ಮಾಡೋದು ಅಷ್ಟೇ ಕೆಲಸ ಇರುತ್ತೆ. ಸೊ ಹಂಗಾಗಿ ಒಂದಿನ ಮೆಸೇಜ್ ಬರುತ್ತೆ, ಒಂಬತ್ತು ಎಂಟು ತಿಂಗಳು ಮುಗಿದಿರುತ್ತೆ ಟ್ರೈನಿಂಗ್ ನಮಗೆ. ಈಗ ಒಂಬತ್ತನೇ ತಿಂಗಳು ಇನ್ನೇನೋ ಪ್ರಮಾಣವಚನ ಸ್ವೀಕರಿಸಬೇಕು. ಅವಾಗ ಒಂದಿನ ಟ್ರೈನ್ ಒಂದಿನ ಹೇಳ್ತಾರೆ ನಮ್ಮ ಕಮಾಂಡ್ರು, ನೀವು ಪ್ರಮಾಣವಚನ ಸ್ವೀಕರಿಸೋಕ್ಕಾಗಲ್ಲ, ನೀವೆಲ್ಲೋ ಬೇರೆ ಕಡೆ ನಿಮ್ಮನ್ನು ಕಳಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸೊ ನಮ್ಗೆ ಖುಷಿ ಆಗ್ಬಿಡುತ್ತೆ, ಅಯ್ಯೋ ಯಾಕೆ ಪ್ರಮಾಣವಚನ ಸ್ವೀಕರಿಸ್ಬೇಕು, ಅಲ್ಲಿ ಟ್ರೈನಿಂಗ್ ಮಾಡಬೇಕು ಪುನಃ ಒಂದು ತಿಂಗಳು ಬೇಡ, ಸರಿ ಎಲ್ಲ ಒಳ್ಳೇದಾಗುತ್ತೆ ಮತ್ತೆ ನಾವು ರೆಡಿ ಆಗ್ತಾ ಇರ್ತೀವಿ. ಪುನಃ ಅರ್ಲಿ ಮಾರ್ನಿಂಗ್ ಒಂದು ಆರು ಗಂಟೆಗೆ ಪುನಃ ಮೆಸೇಜ್ ಬರುತ್ತೆ, ನೀವು ಪ್ರಮಾಣವಚನ ಸ್ವೀಕರಿಸ್ಕೊಂಡೆ ನೀವು ಎಲ್ಲೋ ಕಡೆ ಓದ್ಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ ನಮ್ಗೇನು ಗೊತ್ತಾಗಲ್ಲ ಅಲ್ಲಿ. ಸರಿ ಮಾಡಿದ ಪ್ರಮಾಣವಚನ ಸ್ವೀಕರಿಸಬೇಕು, ಒಂದು ಏಳು ದಿನ ಟ್ರೈನಿಂಗ್ ಕೊಟ್ಟು ಪ್ರಮಾಣವಚನ ಎಲ್ಲ ಸ್ವೀಕರಿಸ್ತಾರೆ. ಒಂದ ಪ್ರಮಾಣವಚನ ಸ್ವೀಕರಿಸ ಆದ ಅರ್ಧ ಗಂಟೆಗೆ ನೀವು ಯಾರನ್ನೂ ಮೀಟ್ ಮಾಡಕ್ಕೆ ಬಿಡಲ್ಲ ತಂದೆ ತಾಯಿಗಳು. ಇಮಿಡಿಯೇಟ್ ಆಗಿ ನೀವು ಸಾಮಾನು ಪ್ಯಾಕ್ ಮಾಡ್ಕೊಂಡು ಡ್ರಿಲ್ ಗ್ರೌಂಡ್ ಅಂತ ಬರಬೇಕು ಅಂತ ಹೇಳ್ತಾರೆ. ನಮ್ಗೇನು ಗೊತ್ತಿಲ್ಲ. ಸೊ ನಮ್ದು ಆಯ್ತು, ನಾವೆಲ್ಲ ಸಾಮಾನೆಲ್ಲ ಪ್ಯಾಕ್ ಮಾಡ್ಕೊಂಡು ಡ್ರಿಲ್ ಗ್ರೌಂಡ್ ಹತ್ರ ಬರ್ತೀವಿ. ಸೊ ಬಂದ ತಕ್ಷಣ ಅವ್ರು ಹೇಳ್ತಾರೆ, ಇಮಿಡಿಯೇಟ್ ಆಗಿ ನಾಲ್ಕೈದು ಗಾಡಿಗಳು ಬರುತ್ತೆ, ನಮ್ದು ಆರ್ಮಿ ವೆಹಿಕಲ್ಸ್ಗಳು ನಿಮ್ಗೆ ಗೊತ್ತಾಗಲ್ಲ, ಡೈಟರು ಮತ್ತೆ ಗಾಡಿಗಳೆಲ್ಲ ಬರ್ತವೆ, ತಗೊಂಡೋಗಿ ಡೈರೆಕ್ಟ್ ರೈಲ್ವೆ ಸ್ಟೇಷನ್ ತಗೊಂಡೋಗಿ ಬಿಟ್ಬಿಡ್ತಾರೆ. ಸೊ ರೈಲ್ವೆ ಸ್ಟೇಷನ್ ನಮ್ಮ ಕಮಾಂಡ್ ಇರ್ತಾರೆ, ಅವ್ರು ಅಲ್ಲಿಂದ ಕೂತ್ಕೊಂಡು ಬೆಂಗಳೂರಿಗೆ ನಮ್ಮನ್ನು ಟ್ರೈನ್ ನಿಲ್ಲಿಸ್ತಾರೆ. ಬೆಂಗಳೂರು ಬಂದ ತಕ್ಷಣ ಬೆಂಗಳೂರಿಂದ ಚಂಡೀಗಢ ಕಳಿಸ್ತಾರೆ. ಸೊ ಚಂಡೀಗಢದಿಂದ ರಾತ್ರಿ ಎಂಟು ಗಂಟೆಗೆ ಒಂದು ದೊಡ್ಡ ವಿಮಾನ ಬರುತ್ತೆ. ಅಂದ್ರೆ ಕಂಪನಿ ಒಂದು ಒಂದು ಮುನ್ನೂರು ಜನ ಕೂತೋದು ವಿಮಾನ. ನಾವು ಇಲ್ಲಿ ಸೈಕಲ್ ಗಾಡಿಗಳೆಲ್ಲ ನೋಡಿರೋದು.
ಆ ವಿಮಾನದೊಳಗಡೆ ನಮ್ಮನ್ನೆಲ್ಲ ರಾತ್ರಿ ಎರಡು ಗಂಟೆಗೆ ಎರಡು ಪೂರಿ ಕೊಡ್ತಾರೆ, ಎರಡೆರಡು ಪೂರಿ ಕೊಡೋದು. ನಾನು ಸ್ವಲ್ಪ ತಿನ್ನೋ ಜಾಸ್ತಿ ನಾಲ್ಕು ಪೂರಿ ಅಂತ ಹೇಳ್ಬಿಟ್ಟೆ. ಅಲ್ಲಿ ಕಮಾಂಡರ್ ಒಂದು ಬೈದರೆ ಎಲ್ಲರೂ ಎರಡೆರಡು ಕೊಡೋದು, ನಾಲ್ಕು ಪೂರಿ ಏನಕ್ಕೆ ಅಂತ ಹೇಳ್ತಾರೆ. ಎತ್ಕೊಂಡು ಹೋಗಾಕೊಂಡು ಹೊರಟ್ವಿ. ಹಿಂದ್ಗಡೆ ಬಿಟ್ಟು ಮುಗಿಸ್ಕೊಂಡು ಎತ್ಕೊಂಡು ಹೋದೆ ಸರ್. ಹೋದ ತಕ್ಷಣ ಒಬ್ಬರು ಒಂದು ಹೊಡಿತಾರೆ, ಒಬ್ಬರು ಕಮಾಂಡರು, ಎಲ್ಲ ಕುರಿಗಳು ಹೋಗಿ ಫ್ಲೈಟಲ್ಲಿ ಕೂತ್ಕೊಂಡ್ಬಿಡ್ತೀವಿ. ಸೊ ಡೈರೆಕ್ಟ್ ತಗೊಂಡೋಗಿ ನಮ್ಗೆ ಅಲ್ಲಿ ಹೋಗಿ ಎಲ್ಲೂ ಗೊತ್ತಾಗಲ್ಲ, ಡೈರೆಕ್ಟ್ ತಗೊಂಡೋಗಿ ಕಾರ್ಗಿಲ್ ದರ ಸೆಕ್ಟರ್ ಕಳಿಸ್ಬಿಡ್ತು. ಅಲ್ಲಿ ನೋಡಿದ ತಕ್ಷಣ ನಮಗೆ ಸುತ್ತ ಕಾಡು, ಎಲ್ಲ ಫೈರಿಂಗ್ಗಳು, ತುಂಬಾ ಫೈರಿಂಗ್ಗಳು ನಡೀತಾ ಇರ್ತವೆ, ಬಂಬಾರ್ಮೆಂಟ್ ಆಗ್ತಾ ಇರ್ತದೆ, ನಮಗೆ ಗೊತ್ತಾಗಲ್ಲ. ಸೊ ಸಿಚುವೇಶನ್ ತುಂಬಾ ಕಷ್ಟ ಆಗಿರುತ್ತೆ ಅಲ್ಲಿ. ನಾವು ಹೊಸ ಹುಡುಗರು, ಯಂಗ್ ಸೋಲ್ಜರ್ಸ್ಗಳು, ಅಲ್ಲಿ ಹೋದಾಗ ನಮ್ಗೆ ನಮ್ಮ ಅನುಭವಗಳು ಇನ್ನೂ ಆಗಿರಲ್ಲ, ಏನು ಗೊತ್ತಿರಲ್ಲ. ಒಂದ್ ಕಡೆ ಡೆಡ್ ಬಾಡಿಗಳು ನೋಡ್ತೀವಿ, ಒಂದ್ ಕಡೆ ಏನೇನೋ ಕೇಳ್ತಾ ಇರ್ತೀವಿ. ಸೊ ಹಾಗಾಗಿ ಕಾರ್ಗಿಲ್ ಬಗ್ಗೆ ಹೇಳೋದು ತುಂಬಾ ಇದೆ, ಈಗ ಸಮಯ ಯಾರಿಗೂ ಇಲ್ಲ, ಅದರಿಂದ ನಾನು ಇಷ್ಟಿಗೆ ಮುಗಿಸ್ತೀನಿ.
ನಾವು ಯೂನಿಟಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾಗ ಕಾರ್ಗಿಲ್ ಟೈಗರ್ ಹಿಲ್ ಹಿಂಭಾಗದಲ್ಲಿ ನಮ್ಮ regiment one double five M M medium gun, ನಮ್ಮದು ಗನ್ನು, ನಮ್ಮದು ಇನ್ಫೆಂಟ್ರಿಗೆ ಸಪೋರ್ಟ್ ಮಾಡೋದು gun, one double five gun, ನಲ್ವತ್ತು ಕೆ ಜಿ ವಜನ್ ಒಂದು ಗೌಂಡ್ ಒಂದು ರೌಂಡ್ ಬರುತ್ತದು. ಅದರಲ್ಲಿ ನಾವು ಸರ್ವಿಸ್ ಮಾಡುವಾಗ ನಾವು ಸಿಗ್ನಲ್ ಹೋಲ್ಡರ್ ಆಗಿದೆ. ನಮ್ಮ ಸ್ನೇಹಿತ ಒಬ್ಬರು ಪಿ ಡಿ ಕಾವೇರಪ್ಪ ನಾಯಕರು, ಅವರು ವಿರಾಜಪೇಟೆ ಅವರು, ಪೆಮೆಂಡ ಊರ ಹೆಸರು. ಅವರು ಓಪಿನಲ್ಲಿ ಅಬ್ಸರ್ವೇಷನ್ ಪೋಸ್ಟು, ಅಲ್ಲಿಗೆ ನಾವು ಅವ್ರಿಗೆ ನಿಯುಕ್ತ ಮಾಡಿದೆ. ಮಾಡಿದ ತಕ್ಷಣ ಮಾಡಿದ ಅವತ್ತಿನ ನೈಟು ಅವರು ಇನ್ಫೆಂಟ್ರಿ ಯಾವುದೋ ಟೂ ರಾಜ್ಪೂತ್ ರೈತರು ರೆಜಿಮೆಂಟ್ ಸಹ ಇದ್ರು ಅವರು. ನೈಟು ಎರಡು ಗಂಟೆನಲ್ಲಿ ಏರ್ ಅಟ್ಯಾಕ್ ಆಯಿತು. ರಾತ್ರಿ ಏರ್ ಅಟ್ಯಾಕ್ ಅಲ್ಲಿ ಒಬ್ಬ ಡ್ರೈವರು, ಒಬ್ಬ ಆಪರೇಟರ್ ಪಿ ಡಿ ಕಾವೇರಪ್ಪ, ಪೆಮೆಂಟ್ ಅವ್ರ ಹೆಸರು, ಅವರ ಅವ್ರ ಅಪ್ಪನ ಹೆಸರು ದೇವಯ್ಯ. ರಾತ್ರಿ ಏರ್ ಅಟ್ಯಾಕ್ ಆದಾಗ, ಯಾಕೆಂದ್ರೆ ಕಷ್ಟದ ಸಂಗತಿ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಂಡು ಸುಖದಲ್ಲ ಇದು. ಆ ಟೈಮಲ್ಲಿ ತ್ರೀ ಟನ್ನಲ್ಲಿ ಮಲಗಿದ್ರು ಅವರು, ಸ್ಲೀಪಿಂಗ್ ಬ್ಯಾಗ್ ಹೊತ್ಕೊಂಡು. ಏರ್ ಅಟ್ಯಾಕ್ ಆದಾಗ ಅವರು ಎದ್ಬಿಟ್ಟು ಬಂಡೆಗಳಿರ್ತವೆ, ಬಂಡೆ ಪಕ್ಕದಲ್ಲಿ ಹೋದ್ರು. ಏನಕ್ಕೆ ಅಂದ್ರೆ ಬಂಡೆ ಪಕ್ಕದಲ್ಲಿ ಇದಾದಾಗ ಹೊಡೆಯೋದಿಲ್ಲ ಅನ್ಕೊಂಡು, ತ್ರೀ ಟನ್ನಲ್ಲಿ ಮೇಲಿನ ಗೋಲಿ ಬಿದ್ದರೆ ಸತ್ತೋಗ್ತಾರೆ ಅನ್ಕೊಂಡು. ಬಟ್ ಅವರ ಅದರ ದುರದೃಷ್ಟ ಡ್ರೈವರು ಮತ್ತೆ ಅವರು ಇನ್ಫೆಂಟ್ರಿ ಇಬ್ಬರು ನಾಲ್ಕು ಜನ ಒಂದೇ ಟೈಮಲ್ಲಿ ರಾತ್ರಿ ಎರಡು ಗಂಟೆ ಇಪ್ಪತ್ತು ನಿಮಿಷ ಏರ್ ಅಟ್ಯಾಕ್ ಆಯ್ತು. ಇಬ್ಬರನ್ನೇ, ಒಬ್ರಿಗೆ ಇಲ್ಲಿ ಹೊಡೀತು, ಒಬ್ರಿಗೆ ಇಲ್ಲಿ ಹೊಡೀತು. ಸ್ಪ್ಲೆಂಡರ್ ಸ್ಪ್ಲೆಂಡರ್ ಯಾವಾಗ ಹೊಡೀತು, ಇಬ್ಬರು ಅಲ್ಲೇ ಔಟು. ಫೀಲ್ಡ್ ಆಂಬುಲೆನ್ಸ್ ಅಲ್ಲೇ ಇತ್ತು, ಏನು ಪ್ರಯೋಜನ ಆಗಲಿಲ್ಲ. ಇನ್ಫೆಂಟ್ರಿ ಅವರಿಬ್ಬರು ಎಲ್ಲರೂ ಅಲ್ಲೇ ಎಕ್ಸ್ಪೈರ್ಡ್ ಆಗೋರು. ಅವ್ರ ಡೆಡ್ ಬಾಡಿನ ನಾನೇ ಶ್ರೀನಗರಕ್ಕೆ ನಮ್ಮ ರೆಜಿಮೆಂಟಿಂದ ನನ್ನೇ ನಿಯುಕ್ತ ಮಾಡಿದ್ರು. ನಾವು ಯಾಕೆಂದ್ರೆ ಮೈಸೂರಿನವರು, ಹತ್ರದವರು, ನಾನು ಅವರ ನಂಬರ್ ಒನ್, ಬಟ್ ನಮ್ಮ ನಂಬರ್ ಒನ್ ಅಂತ ಹೇಳ್ತೀವಿ ನಾವು ಅವರಿಗೆ, ಸಿಗ್ನಲ್ ಹೋಲ್ಡರ್ ಆಗಿದ್ದರಿಂದ ಅವ್ರಿಗೆ ಡೆಡ್ ಬಾಡಿನ ತಗೊಂಡ್ಬರ್ಲಿಕ್ಕೆ ನಾನು ಮತ್ತೆ ಒಬ್ಬರು ಈ ಹಿಮಾಚಲದವರು ಜೆ ಸಿ ಒಬ್ಬರು, ಅರೇಂಜ್ ಮಾಡಿದ್ರು. ಡ್ರೈವರ್ ಒಬ್ರು ಬಂದು ರಾಜಸ್ಥಾನದವರು. ದಿಲ್ಲಿವರೆಗೆ ಇದರಲ್ಲಿ ಫ್ಲೈಟಲ್ಲಿ ಬಂದ್ವಿ. ಶ್ರೀನಗರಲ್ಲಿ ಬಂದಾಗ ಶ್ರೀನಗರ್ ಎಂ ಎಚ್ ಹಾಸ್ಪಿಟಲಲ್ಲಿ ಡೆಡ್ ಬಾಡಿಗಳು ನೋಡಿದ್ರೆ ನಮಗೆ ಅಲ್ಲೇ ಸುಸ್ತಾಗೋಯ್ತು. ಹೆಚ್ಚು ಕಡಿಮೆ ನಲವತ್ತರಿಂದ ಐವತ್ತು ಡೆಡ್ ಬಾಡಿಗಳಿದ್ವು. ನಮ್ಮ ಇದನ್ನು ನೋಡಿದ್ರೆ ನನ್ನ ಅದು ನನ್ನ ಜೀವನದಲ್ಲಿ ಅದೇ ಹೆಚ್ಚು ನೋಡಿರೋದು ಅಂದ್ರೆ ಡೆಡ್ ಬಾಡಿಗಳು ಅದೇ. ಆ ಡೆಡ್ ಬಾಡಿಗಳನ್ನ ಪಾರ್ಸಲ್ ಮಾಡ್ಬೇಕಂದ್ರೆ ಫ್ಲೈಟಲ್ಲೇ ಬರಬೇಕು ಕೆಳಗಡೆಗೆ. ಕಾನ್ವಾಯ್ ಡೌನ್ ಕಾನ್ವಾಯ್ ಇಲ್ಲ, ಒಂದ್ ದಿವಸ ಇರುತ್ತೆ, ಒಂದ್ ದಿವಸ ಅಪ್ ಇರುತ್ತೆ. ಫ್ಲೈಟಲ್ಲಿ ಜಮ್ಮು ಬಂದು, ಜಮ್ಮುವಿಂದ ದಿಲ್ಲಿಗೆ ಬಂದು, ದಿಲ್ಲಿನಲ್ಲಿ ಎಲ್ಲನೂ ಅವ್ರಿಗೆ ಏನ್ ಬೇಕೋ ಎಲ್ಲ ಇದನ್ನ ಸ್ವಾಗತ ಮಾಡಿ ಅವ್ರಿಗೆ ಇದು ಮಾಡಿ ಶರ್ಮನಿ ಪೀರಿಯಡ್ ಮಾಡಿ ಕಳಿಸ್ತಾರೆ. ಬೆಂಗಳೂರಿಗೆ ಬಂದು ಪ್ಯಾರಾ ರೆಜಿಮೆಂಟು ನಿಯೋಜನೆ ಮಾಡಿದ್ರು ನಮಗೆ. ಪ್ಯಾರಾ ರೆಜಿಮೆಂಟಿಂದ ಮಡಿಕೇರಿಗೆ ಹೋಗ್ಬೇಕಂದ್ರೆ ಬೈ ರೋಡು, ಬೈ ರೋಡ್ ಬರ್ಬೇಕಂದ್ರೆ ಆ ಸ್ವಾಗತ ಇವತ್ತು ನೆನ್ಸ್ಕೊಳ್ಬೇಕಂದ್ರೆ ಅಷ್ಟು ದುಃಖ ಆಗ್ತಾ ಇದೆ. ನನ್ನ ಸ್ನೇಹಿತರಿಂದ ಅನ್ಕೊಂಡಿದ್ದೀನಿ ಇವತ್ತು ನಾನು. ಆತನಿಗೆ ಮಕ್ಕಳಿರ್ಲಿಲ್ಲ, ಪಾಪ ಐದು ವರ್ಷ ಆಯ್ತು ಅವ್ರದ್ದು ಮಕ್ಕಳಿರ್ಲಿಲ್ಲ. ಅವ್ರ ಮಿಸ್ಸಸ್ ಹೆಸರು ಶೋಭಾ ಅನ್ಕೊಂಡು ಈಗ ಅವ್ರಿಗೆ ಸೆಟ್ಲ್ ಆಗಿದ್ದಾರೆ ಮಡಿಕೇರಿನಲ್ಲೇ. ಅವ್ರಿಗೆ ಪೇಮೆಂಟ್ ಬಾಕ್ಸರ್ ಅವರು. ಅವ್ರು ನೋಡಿದ್ರೆ ನನಗೆ ಇವತ್ತು ದುಃಖ ದುಃಖ ಆಗ್ತೈತೆ. ಅವ್ರನ್ನ ಇದ್ರು ನೋಡಿದ್ರೆ ಅಷ್ಟು ಒಳ್ಳೆ ಮನುಷ್ಯ ಹುಡುಗ ಅವನು. ಆ ನಾವು ನಿಯೋಜನೆ ಮಾಡಿದ್ದೆ ನನ್ಗೆ ತಪ್ಪಾಯ್ತು ಅನ್ಸ್ಬಿಡ್ತಾ ಅವತ್ತು. ಆ ಥರ ಮನುಷ್ಯ ಅವನಿಗೆ ಆ ಥರ ಇದಾಗಿ ನಮಗೆ ಬಹಳ ದುಃಖ ಆಯ್ತು. ಮಡಿಕೇರಿ ಬರ್ಬೇಕಂದ್ರೆ, ಬೆಂಗಳೂರಿಂದ ಮಡಿಕೇರಿ ಬರ್ಬೇಕಂದ್ರೆ ರೋಡ್ ಸೈಡಲ್ಲಿ ಏನ್ ಸ್ವಾಗತ ಸಿಕ್ತು ಅಂದ್ರೆ ಆ ಸ್ವಾಗತ ಯಾವ ಕೋಟ್ಯಾಧೀಶರಿಂದ ಸಿಗೋದಿಲ್ಲ. ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಆ ಒಂದು ಗೌರವ ಸಿಗೋದಿಲ್ಲ ಅಂತ ನನ್ನ ಮನಸ್ಸಲ್ಲಿ. ಅಷ್ಟು ದುಃಖ ಅಂದ್ರೆ ನಮಗೆ ರಾತ್ರಿ ಊಟ ಮಾಡಿದ್ದು ಶ್ರೀನಗರಲ್ಲಿ, ಅವ್ರು ಮತ್ತೆ ಮಾರನೇ ದಿವಸ ಬರೋವರೆಗೂ ಊಟ ಮಾಡೋದಕ್ಕೆ ಆಗಲಿಲ್ಲ. ಜೊತೆನಲ್ಲೇ ನಾನು ಬಂದಿರೋದು. ಅಷ್ಟು ಇದನ್ನ ನಾನು ಜೀವನದಲ್ಲಿ ನಾವು ಸಾಯಬೇಕು ಅಂದ್ರೆ, ನಾವು ಮರಣ ಮರಣ ಹೊಂದ್ಬೇಕು ಅಂದ್ರೆ ಆ ಥರ ಮರಣ ಹೊಂದ್ಬೇಕು ಅಂತ ನನ್ನ ಮನಸ್ಸು ಅನಿಸ್ತಾ ಹೋಗ್ತದೆ.
ಜೀವನದಲ್ಲಿ ಅವಶ್ಯಕತೆ ಇದ್ರೆ ಮಾತ್ರ ನೀವು ಮುಂದೆ ಹೋಗ್ತೀರಾ, ಅವಶ್ಯಕತೆ ಇಲ್ಲ ಅಂದ್ರೆ ನೀವು ಮುಂದೆ ಹೋಗಲ್ಲ. ಭಾರತ ದೇಶ ಈ ಪ್ರಪಂಚದಲ್ಲಿ ಒಂದೇ ಇರೋದು, ಅದನ್ನ ಉಳಿಸ್ಕೊಳ್ಳಿ. ಸೊ ನಾನು ಊಟಿಯಲ್ಲಿ ನಾವು ಟ್ರೈನಿಂಗ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಇನ್ಸ್ಟ್ರಕ್ಟರ್ ನಮಗೆ ತುಂಬಾ ಹೊಡಿತಾ ಇದ್ರು. ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನ ಒಂದ್ ಎರಡು ನಿಮಿಷದಲ್ಲಿ ಹೇಳಿ ಮುಗಿಸ್ತೀನಿ. ಯಾಕೆ ಅವಶ್ಯಕತೆ ಬರುತ್ತೆ ಅನ್ನೋದು. ತುಂಬಾ ಹೊಡಿತಾ ಇದ್ರು. ಆ ಏಟುಗಳು ಪಡ್ಕೊಳಕ್ ಆಗದೇ ಇದ್ದಾಗ ಕದ್ದು ಮುಚ್ಚೋಗಿ ಇನ್ಸ್ಟ್ರಕ್ಟರ್ ಮಿಸಸ್ ಕೊಡಿ ಹೇಳ್ತೀನಿ, ದಯವಿಟ್ಟು ನಮಗೆ ಹೊಡೆಯೋದನ್ನ ಕಮ್ಮಿ ಮಾಡಕ್ಕೆ ಹೇಳಿ, ಪನಿಷ್ಮೆಂಟ್ ಕಮ್ಮಿ ಕೊಡಿ ಅಂತ ಕೇಳ್ತಾ ಇದ್ದೆ. ಮಾರನೇ ದಿನ ಅವ್ರು ಹೆಂಡತಿ ಹೇಳ್ತಿದ್ರು. ಮಾರನೇ ದಿನ ಬಂದು ನಾನು ಹೊಡೆಯೋದು ಸಲದ ನನ್ನ ಹೆಂಡತಿ ಹತ್ರ ಇನ್ನೂ ಹೊಡ್ಕೋಬೇಕಾ ನಿಮ್ಗೆ ಅಂತೇಳಿ ತುಂಬಾ ಹೊಡಿತಿದ್ರು. ಸೊ ಫಸ್ಟ್ ಪೋಸ್ಟಿಂಗ್ ನಮ್ದು ತಂಗದಾರಲ್ಲಿ ಪೋಸ್ಟಿಂಗ್ ಆದ್ಮೇಲೆ ನಾವು ವಾಪಸ್ ಹೈದರಾಬಾದಿಗೆ ಬಂದ. ಸೊ ಕಾರ್ಗಿಲ್ ಕಾನ್ಫ್ಲಿಕ್ಟ್ ಶುರುವಾಗ್ತಿದ್ದಂಗೆ night to night air lift ಮಾಡಿದ್ರು ಹೈದರಾಬಾದಿಂದ ಶ್ರೀನಗರಕ್ಕೆ. ಸೊ ಅಲ್ಲಿಂದ ಸೋಪೋರ್ ಸೆಕ್ಟರ್ಸ್ಗೆ ನಾವು ಹೋದ, ನಮ್ಗೆ ಅಲ್ಲಿ ಬ್ಯಾಕ್ ಎಂಡ್ ಕೆಲಸಗಳಿಗೆ ಸಿಕ್ತು. ಸೊ ಯುದ್ಧ ಮಾಡ್ತಾ ಇರ್ಬೇಕಾದ್ರೆ ಆಮ್ನೇಷನ್ಸ್ ಲೋಡ್ ಮಾಡ್ಕೋಬೇಕು, ಮ್ಯಾನ್ ಕ್ಯಾರಿಂಗ್ ಮಾಡ್ಬೇಕು, ಬೆಟ್ಟ ಹಾಕಬೇಕಿತ್ತು.
ಅಷ್ಟು ವೆಯ್ಟ್ ಐಟಮ್ಸ್ ನ ನಾವು ಮಾತ್ರ ಎತ್ತಬೇಕಾಗಿತ್ತು. ಜೊತೆಲಿರೋರು ಬಾರೋ, ನಾವು ಈಗ ಹೇಳ್ತೀವಿ, ಅಮ್ಮ ಹೇಳ್ತಾರೆ ಮನೆಗೆ ಏನಾದ್ರು ಕೆಲಸ ಮಾಡಿ, ಅದು ತಗೊಂಡ್ ಬನ್ನಿ, ಇದು ತಗೊಂಡ್ ಬನ್ನಿ ಅಂತ ಯಾರು ತಗೊಂಡ್ ಬರಲ್ಲ. ಯಾಕೆ? ಅದು ನಮಗೆ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಐವತ್ತು ಕೆಜಿಯಿಂದ ಅರವತ್ತು ಕೆಜಿ, ಎಪ್ಪತ್ತು ಕೆಜಿ ಐಟಮ್ಸ್ ಕೂಡ ಬಾಂಬ್ ಮ್ಯಾನ್ ಕ್ಯಾರಿ, ಮ್ಯೂಲ್ ಕ್ಯಾರಿ ಕೂಡ ಇಂಡಿವಿಜುವಲ್, ಯಾಕೆ ರೌಂಡ್ ತಲೆ ಮೇಲೆ ಹೋಗ್ತಾ ಇರ್ತದಲ್ಲ. ಸೊ ಹಾಗೆ ನಮ್ಮ ಜೀವ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ಕಷ್ಟಪಟ್ಟು ಕೆಲಸ ಮಾಡಿದಾಗ ನಾವು ಏನ್ ಟ್ರೈನಿಂಗ್ ತಗೊಂಡಿರ್ತೀವಿ, ನೀಡಿ ಇರ್ತದೆ ನಮ್ಗೆ, ಅವಶ್ಯಕತೆ ಇರ್ತದೆ ನಮ್ಮ ಜೀವನದಲ್ಲಿ. ಸೊ ಆ ಸಿಸ್ಟಮ್ಸ್ ನಮ್ಗೆ ಅಲ್ಲಿ ಜೀವ ಉಳಿಸ್ತಾ ಇತ್ತು. ಸೊ ಪ್ರತಿಯೊಂದು ಮನುಷ್ಯರು ತಮ್ಮ ತಮ್ಮ ಜೀವನದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ, ಬೆವರು ಸುರಿಸಿ, ದೇಶ ಉಳಿಸಿ. ನೀವು ಇಲ್ಲಿ ಬೆವರು ಸುರಿಸಲ್ಲ, ನೀವು ಕಷ್ಟ ಪಡಲ್ಲ ಅಂದ್ರೆ ದೇಶ ಉಳಿಲಿಕ್ಕೆ ಆಗಲ್ಲ.
ಅವತ್ತು ಕಾರ್ಗಿಲ್ನಲ್ಲಿ ಪಾಕಿಸ್ತಾನದ ಸೈನಿಕರು ಭಯೋತ್ಪಾದಕರ ಒಂದು ಸಹಾಯವನ್ನು ಪಡೆದು ಕಾರ್ಗಿಲ್ನಲ್ಲಿ ಟೈಗರ್ ಹಿಲ್ಸ್ ಅಲ್ಲಿ ಬಂದು ವಾಸ್ತವ್ಯವನ್ನು ಹೂಡಿ ನಮ್ಮ ದೇಶದ ಸೈನಿಕರ ಮೇಲೆ ಯುದ್ಧವನ್ನು ಹೂಡಿರ್ತಾರೆ. ಬಟ್ ಭಯದ ವಾತಾವರಣ ಇಡೀ ಭಾರತದಲ್ಲೆಲ್ಲ ಪಸರಿಸಿರುತ್ತೆ. ಹಾಗೆ ನಾವು ಪ್ರತಿಯೊಬ್ಬರು ಅವತ್ತು ತುಂಬಾ ಭಯದಲ್ಲಿದ್ವಿ, ಏನಾಗುತ್ತೋ ಈ ದೇಶದ ಕತೆ, ಏನಾಗುತ್ತೋ, ಇವಾಗ ಅಣು ಬಾಂಬ್ ಹಾಕ್ಬೋದು ಪಾಕಿಸ್ತಾನ ಅಂತ ಅನ್ನೋರು ಒಂದೊಂದೊಂದೊಂದರ. ಅವಾಗ ನಡೆದಿದ್ದು ಬ್ಯಾಟಲ್, ಅದು ಕದನ, ಅದು ಪೂರ್ಣ ಪ್ರಮಾಣದ ಯುದ್ಧ ಅಲ್ಲ. ಆದ್ರೂ ಇಲ್ಲೆಲ್ಲ ನಮಗೆ ಸರಿಯಾದ ಮಾಹಿತಿ ಇಲ್ಲದೆ ತುಂಬಾ ಹೆದರಿಕೆಯಲ್ಲಿದ್ದಾಗ ನಮ್ಮ ವೀರ ಸೈನಿಕರು ಆ ಪಾಕಿಸ್ತಾನಿ ಸೈನಿಕರನ್ನ ಹೊಡೆದಟ್ಟಿ ನಮ್ಮ ದೇಶಕ್ಕೆ ವಿಜಯ ಪತಾಕೆಯನ್ನ ಹಾರಿಸಿದ್ರು ಅಂತ ಅಂತ ಹೇಳಲಿಕ್ಕೆ ನಮಗೆ ಈ ಸಮಯದಲ್ಲಿ ಹೆಮ್ಮೆ ಅನಿಸುತ್ತೆ.
No one joins the defense forces for themselves. For ourselves, we don't join. We don't join that, let's join, it's a good job, we'll enjoy. No. We join to serve the nation. We join to serve the country. That is why we join the defense services. We don't bother, we don't complain, but we want to serve. When I joined the Indian Air Force, I was from the second batch of girls. We were seven girls who had joined the Indian Air Force at that time. And the infrastructure was not complete because they had taken an intake of the ladies, but they had not made the infrastructure for us. You will not believe there was even a ladies' washroom in our offices. We had to go to our residential uh, premises to use the washroom. So the, we were those times where the infrastructure was not complete. But we took it all happily and smilingly because being a lady, I had got this opportunity to serve the nation, to walk shoulder to shoulder with men and have equal responsibility.
ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಬೆಳಗಿನಿಂದ ನಡೆದದ್ದು ಒಂದು ಸಾರ್ಥಕವಾದಂತಹ ಕಾರ್ಯಕ್ರಮ ಆಗಿ ಮೂಡಿ ಬಂದಿದೆ ಅನ್ನೋದು ನನಗೆ ಸಂತೋಷ ನೀಡ್ತಾ ಇದೆ.
ಈ ಜೀವ ಅಂತಕ್ಕಂಥದ್ದು ಬಹಳ ಅಮೂಲ್ಯವಾದದ್ದು. ಒಂದೇ ಒಂದು ಬಾರಿ ಹುಟ್ಟಿದ್ದೀವಿ. ಮುಂದಿನ ಜನ್ಮ, ಹಿಂದಿನ ಜನ್ಮ ಅನ್ನೋದೆಲ್ಲ ಸುಳ್ಳು, ಅದು ಯಾವುದೂ ಅಲ್ಲ, ಯಾವ ಜನ್ಮಗಳೂ ಇಲ್ಲ. ತಂದೆ ತಾಯಿಗಳ ಶ್ರಮದಿಂದಾಗಿ, ಅವ್ರು ಕೊಡ್ತಕ್ಕಂಥ ತ್ಯಾಗದಿಂದಾಗಿ ನಾವಿವತ್ತು ಎಲ್ಲರೂ ಇದ್ದೇವೆ. ನಾವು ಯಾರಾದ್ರೂ ನೆನ್ಕೋಬೇಕಾದ್ರೆ ತಂದೆ ತಾಯಿಗಳ ನೆಟ್ಟೆ ನೆನ್ಕೋಬೇಕು, ಅವರೇ ದೇವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.